ಪ್ರಜ್ವಲ್ ರೇವಣ್ಣ ಅವರು ನಿನ್ನೆ ಬರಕಿತ್ತು, ಆದ್ರೆ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂತ ತಲೆ ಮರೆಸ್ಕೊಂಡಿದ್ದಾರೆ. 19 ದಿನ 20 ದಿನ ಆದ್ರೂ ಬರ್ತಾ ಇಲ್ಲ ಅಂತ.
ಅವರ ವಿಚಾರ ನನಗಿರ್ಬೋದು, ಅವರ ಕುಟುಂಬ ವರ್ಗದವ್ರಿಗಿರ್ಬೋದು, ಯಾರಿಗೂ ಕೂಡ ನಾ ಎಲ್ಲಿದ್ದೇನೆ, ಅವರೆಲ್ಲಿದ್ದಾರೆ ಯಾರಿಗೂ ತಿಳಿದೇ ಇರ್ತಕ್ಕಂಥ ವಿಚಾರ ಇದು. ಯಾರಿಗೂ ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರ. ಅದಕ್ಕೆ 196 ದೇಶಗಳಿಗೆ ಬ್ಲೂ ಕಾರ್ಡನ್ನು ರಾಜ್ಯ ಸರ್ಕಾರ ಹೊರಡಿಸಿದ್ದೇವೆ ಅಂತ ಹೇಳಿದ್ದಾರೆ. ನಿಮ್ಮ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನೋಡಿದ್ದೇವೆ. ಆ ಮೂಲಕ ಸಿಗ್ಬೋದೇ ಹೊರತು ನಮಗೆ ಯಾರಿಗೂ ಕೂಡ ಹೋದ ಘಟನೆ ನಡೆದ ದಿನಗಳಿಂದಲೂ ಕೂಡ ನಮಗೆ ಸಂಬಂಧ ಕುಟುಂಬದವ್ರಿಗೂ ಜೊತೆನೂ ಇಲ್ಲ, ನಮ್ಮ ರಾಜಕಾರಣಿಗಳ ಜೊತೆನೂ ಇಲ್ಲ.
ಕುಟುಂಬದವರು ಸಂಪರ್ಕ ಮಾಡೋ ಕೆಲಸ ಮಾಡಿಲ್ವಾ ಹೇಗೆ ಅಂತ ಈ ತರ
ಸರ್, ಇಷ್ಟೆಲ್ಲ ಘಟನೆ ಮಾಡಲಿ, ಇಷ್ಟೆಲ್ಲ
ಎಲ್ಲಿ ಹೆಂಗೆ ಸಂಪರ್ಕ ಮಾಡೋದು ಅಂದ್ರೆ ಹೆಂಗೆ ಸಿಕ್ಕಿದ್ರೆ ತಾನೇ ಸಂಪರ್ಕ ಮಾಡೋದು.
ಬೆಳವಣಿಗೆ ಆಗಿದೆ ಅಂತ.
ಯಾವ ಸಂಪರ್ಕಕ್ಕೂ ಸಿಕ್ಕಿಲ್ಲ, ಯಾರು ಅದರಿಂದ ಯಾರಿಗೂ ಗೊತ್ತಿಲ್ಲ.
ಸರ್, ಈ ಹಿಂದೆ ಸರ್ ಪೆನ್ ಡ್ರೈವ್ ಬಿಡುಗಡೆ ಪ್ರಕರಣದಲ್ಲಿ
SIT ತನಿಖೆ ಕರೆಕ್ಟಾಗಿ ನಡೀತಾ ಇದೆ ಅನ್ಸುತ್ತಾ?
SIT ತನಿಖೆ
ಕಾಂಗ್ರೆಸ್ ಕೈವಾಡ ಇದೆ ಅಂತ ಹೇಳ್ತಿದ್ರಿ ಸರ್. ಆದ್ರೆ ಇದೀಗ ಬಿಜೆಪಿಯ ಮಾಜಿ ಶಾಸಕರು ಕೈವಾಡವೂ ಕೂಡ ಇದೆ ಎಂಬ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಪ್ರೀತಮ್ ಗೌಡ್ರು.
ಅದೆಲ್ಲವೂ ಕೂಡ ತನಿಖೆಯಿಂದ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಿಂದ ಹೊರ ಬರಬೇಕು, ಸತ್ಯಾಂಶ ಗೊತ್ತಾಗಬೇಕು.
ಅಲ್ಲ, SIT ಮೇಲೆ ನಂಬಿಕೆ ಇದೆಯಾ ಸರ್ ಹಂಗಾದ್ರೆ?
ಅಲ್ಲ ಪ್ರಜ್ವಲ್
SIT ತನಿಖೆ ಸರಿ
SIT
ಮೇಲೆ ನಂಬಿಕೆ
ನಡೀತಾ ಇದೆ
ತನಿಖೆಯ ಮೇಲೆ
ನಮ್ಮ
ಅನ್ಸುತ್ತಾ?
ನಂಬಿಕೆ ಇದೆ ಅಂತ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಯಾವುದೇ CBI ಕೊಡೋ ಪ್ರಶ್ನೆ ಇಲ್ಲ, ನನ್ನ ಅಧಿಕಾರಿಗಳ ಮೇಲೆ ನನಗೆ ನಂಬಿಕೆ ಇದೆ, ಅವ್ರ ನಂಬಿಕೆ ಇಡಿ, ಅವ್ರು ನಂಬ್ತಾರೆ ಕರೆಕ್ಟಾಗಿ ಎಲ್ಲನೂ ಕೂಡ. ಯಾರು ಪೆನ್ ಡ್ರೈವ್ ತಯಾರು ಮಾಡಿದ್ರು, ವಿತರಣೆ ಮಾಡಿದವರು ಅವ್ರನ್ನೂ ಕಂಡುಹಿಡಿತಾರೆ, ತಪ್ಪು ಮಾಡಿರ್ತಕ್ಕಂಥ ಶಿಕ್ಷೆನೂ ಕೂಡ ಅವ್ರು ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ.
ಸರ್, JDS ಯಾಕೆ ಸರ್ ಪ್ರೊಟೆಸ್ಟ್ ಮಾಡ್ತಾ ಇರುವಂತದ್ದು ಅಂತ?
ಎಲ್ಲಿ JDS protest ಮಾಡಿದಂಥ ವಿಚಾರ, HD ರೇವಣ್ಣವರು ಅದೇನು ಕಿಡ್ನ್ಯಾಪ್ ಮಾಡದೆ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದು ಸುಳ್ಳು ಪ್ರಕರಣ ಅನ್ನೋದಕ್ಕೋಸ್ಕರ ನಾವು ಮಾಡಿದ್ವಿ ಹೊರತು ಪ್ರಜ್ವಲ್ ರೇವಣ್ಣ ಅವ್ರದಕ್ಕೋಸ್ಕರ ನಾವು ಮಾಡಿಲ್ಲ.
CBIಗೆ ವಹಿಸಿ CBI ಅಲ್ಲ, CBIಗೆ ವಹಿಸಿ ಏನು
ಹೌದು, SIT ಇವ್ರನ್ನ ಯಾವಾಗ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ SIT ಅವರು ರಾಜ್ಯ ಸರ್ಕಾರ ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಅದರಿಂದ ಈ ತನಿಖೆ ವ್ಯಾಪಕವಾಗಿ ಹರಡಿದೆ. ತಮಿಳುನಾಡಲ್ಲಿ, ಚೆನ್ನೈನಲ್ಲಿ, ಮಲೇಷ್ಯಾದಲ್ಲಿ ಎಲ್ಲ ಕಡೆ ಪೆನ್ ಡ್ರೈವ್ ತಯಾರಿಸಿದ್ದಾರೆ, ಅಲ್ಲೆಲ್ಲ ಇದು ಮಾಡಿದ್ದಾರೆ, ಲ್ಯಾಬಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಬಂದಿರೋದ್ರಿಂದ CBI ತನಿಖೆ ಕೊಡಿ ಅಂತ ಒತ್ತಾಯ ಮಾಡಿದ್ದೀವಿ ಅಷ್ಟೆ.
ಸರ್ ಈಗ ಪ್ರಜ್ವಲ್ ರೇವಣ್ಣ ತಲೆ ಮರೆಸ್ಕೊಂಡಿರೋದು ತಪ್ಪಿತಸ್ಥ ಅಂತೇಳಿ ಅಥವಾ ಸಾಬೀತಾಗಿದೆ ಆಗುತ್ತೆ ಅಂತನಾ ಹೇಗೆ ಅಂತ?
ಅದೆಲ್ಲವೂ ಏನಕ್ಕಾಗಿದ್ದಾರೆ ಏನು ಅವ್ರಿಗೆ ಮಾತ್ರ ಗೊತ್ತು, ಬೇರೆ ಇನ್ಯಾರಿಗೂ ಅವ್ರ ವಿಚಾರ ಗೊತ್ತಿಲ್ಲ.